R S S ban ಕಿಚ್ಚು ಸಿಡಿದೆದ್ದಂತಹ ಬಿಜೆಪಿ ಕಾರ್ಯಕರ್ತರು ಮಂಡ್ಯದಲ್ಲಿ ಐ ಲವ್ R S S poster ಅಭಿಯಾನ ಶುರು ಮಾಡಿಕೊಂಡಿದ್ದಾರೆ. ಸಚಿವ ಪ್ರಿಯಾಂಕ್ ಖರ್ಗೆ ವಿರುದ್ಧ ಘೋಷಣೆ ಕೂಗಿ ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. RSS ಬ್ಯಾನ್ ಕಿಚ್ಚು ಹೆಚ್ಚಾಗೇ ಇದೆ ಅಂತ ಹೇಳ್ಬೋದು. ಬಿಜೆಪಿ ಕಾರ್ಯಕರ್ತರು ಸಿಡಿದೆದ್ದಿದ್ದಾರೆ. ಮಂಡ್ಯದಲ್ಲಿ ಐ ಲವ್ R S S poster ಅಭಿಯಾನವನ್ನ ಶುರು ಹಚ್ಕೊಂಡಿದ್ದಾರೆ. ಸಚಿವ ಪ್ರಿಯಾಂಕ್ ಖರ್ಗೆ ವಿರುದ್ಧ ಘೋಷಣೆ ಕೂಗಿ ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ. ಸ್ಕೂಟರ್, ಕಾರ್, ಆಟೋಗಳಿಗೆ ಸ್ಟಿಕ್ಕರ್ ಅನ್ನ ಅಂಟಿಸಿ ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಧಮ್ ತಾಕತ್ತಿದ್ರೆ RSS ಅನ್ನ ಬ್ಯಾನ್ ಮಾಡಿ, ಕಾಂಗ್ರೆಸ್ಗೆ ಸವಾಲ್ ಹಾಕಿದ್ದಾರೆ ಬಿಜೆಪಿ ಕಾರ್ಯಕರ್ತರು. ಬಿಜೆಪಿ ಮುಖಂಡ ಮಂಜುನಾಥ್ ನೇತೃತ್ವದಲ್ಲಿ ಈ ಒಂದು ಅಭಿಯಾನ ನಡೆದಿರುವಂಥದ್ದು. RSS ಬ್ಯಾನ್ ಕಿಚ್ಚು ಹೆಚ್ಚಾಗೇ ಇದೆ. ಬಿಜೆಪಿ ಕಾರ್ಯಕರ್ತರು ಇದೀಗ ಸಿಡಿದೆದ್ದಿದ್ದಾರೆ. ಮಂಡ್ಯದಲ್ಲಿ ಐ ಲವ್ R S S poster ಅಭಿಯಾನವನ್ನ ಶುರು ಮಾಡಿಕೊಂಡಿದ್ದಾರೆ. ಸಚಿವ ಪ್ರಿಯಾಂಕ ಖರ್ಗೆ ವಿರುದ್ಧ ಘೋಷಣೆಯನ್ನ ಕೂಗಿ ಆಕ್ರೋಶವನ್ನ ಕೂಡ ವ್ಯಕ್ತಪಡಿಸಿದ್ದಾರೆ. ಸ್ಕೂಟರ್ ಹಾಗೆ ಕಾರ್, ಆಟೋಗಳಿಗೆ ಸ್ಟಿಕ್ಕರ್ ಅನ್ನ ಅಂಟಿಸಿ ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇರುವಂತಹ ದೃಶ್ಯಗಳನ್ನ ನೀವೀಗ ಗಮನಿಸ್ತಾ ಇರಬಹುದು. ಸ್ಕೂಟರ್ಗಳಿಗೆ ಸ್ಟಿಕ್ಕರ್ ಅನ್ನ ಅಂಟಿಸ್ತಾ ಇದ್ದಾರೆ. ಧಮ್ ತಾಕತ್ತಿದ್ರೆ RSS ಅನ್ನ ಬ್ಯಾನ್ ಮಾಡಿ ಅಂತ ಕಾಂಗ್ರೆಸ್ಗೆ ಸವಾಲನ್ನ ಕೂಡ ಹಾಕ್ತಾ ಇದ್ದಾರೆ ಬಿಜೆಪಿ ಕಾರ್ಯಕರ್ತರು. ನೀವೀಗ ದೃಶ್ಯಗಳಲ್ಲಿ ಗಮನಿಸ್ತಾ ಇರಬಹುದು.
ದಮ್ಮಿದ್ದರೆ RSS ಸಂಘಟನೆಯನ್ನು, ದೇಶಭಕ್ತ ಸಂಘಟನೆಯ ಬಗ್ಗೆ ಅಪಪ್ರಚಾರ ಕತ್ತಿದ್ದರೆ RSS ಸಂಘಟನೆಯನ್ನು, ತಾಕತ್ತಿದ್ದರೆ RSS ಸಂಘಟನೆಯನ್ನು. I love R S S, I love R S S, ಬೋಲ ಭಾರತ್ ಮಾತಾ ಕಿ. ರಾಷ್ಟ್ರೀಯ ಸ್ವಯಂ ಸೇವಕ ಸಂಘಕ್ಕೆ.
ಇಡೀ ಜಗತ್ತಿನ ದೊಡ್ಡ ಸಂಘಟನೆಯಾದಂತಹ ಅಪ್ರತಿಮ ದೇಶಭಕ್ತ ಸಂಘಟನೆ RSS ಅನ್ನ ಅಪಮಾನ ಮಾಡಿರ್ತಕ್ಕಂಥದ್ದು ಈ ಕಾಂಗ್ರೆಸ್ ನಾಯಕರಿಗೆ ಶೋಭೆ ತರಂಥದ್ದಲ್ಲ. ನೆಹರು ಕಾಲದಲ್ಲಿ ಬ್ಯಾನ್ ಮಾಡಬೇಕು ಅಂತ ಪ್ರಯತ್ನ ಪಟ್ಟರು, ಆಗ್ಲಿಲ್ಲ. ಇಂದಿರಾ ಗಾಂಧಿ ಕಾಲದಲ್ಲಿ ಬ್ಯಾನ್ ಮಾಡಬೇಕು ಅಂತ ಪ್ರಯತ್ನ ಪಟ್ಟರು, ಆಗ್ಲಿಲ್ಲ. ಅವ್ರ ಕೈಲೇ ಆಗ್ಲಿಲ್ಲ. ದಯವಿಟ್ಟು ಪ್ರಿಯಾಂಕ್ ಖರ್ಗೆ ಅವ್ರು ಅರ್ಥ ಮಾಡ್ಕೋಬೇಕು. ಕೇವಲ ಪ್ರಚಾರ ತಿವಲಿಕ್ಕೋಸ್ಕರ ನೀವು ಈ ರೀತಿ ಹೇಳಿಕೆ ಕೊಡೋದನ್ನ ನಿಲ್ಲಿಸಬೇಕು. ನೀವು RSSನ ಬೈದನೋದ್ರೆ ನಿಮ್ಮ ತಿಂದ ಅನ್ನ ಜೀರ್ಣ ಆಗಲ್ಲ ಅಂತ ಕಾಣಿಸುತ್ತೆ. ದೇಶಭಕ್ತ ಸಂಘಟನೆ ಇವತ್ತು ರಾಷ್ಟ್ರದಾದ್ಯಂತ ಸುನಾಮಿ ಸಂದರ್ಭದಲ್ಲಿ ಮತ್ತೆ ಕೋವಿಡ್ ಸಂದರ್ಭದಲ್ಲಿ ಅತಿವೃಷ್ಟಿ ಅನಾವೃಷ್ಟಿ ಆದಾಗ ಮೊದಲು ಬಂದು ನಿಂತ್ಕೊಳ್ಳುವಂಥದ್ದು ರಾಷ್ಟ್ರೀಯ ಸ್ವಯಂ ಸೇವಕ ಸಂಘಟನೆ. ಎಂಬತ್ತು ಸಾವಿರ ಶಾಖೆಗಳು, ಕೋಟ್ಯಾಂತರ ಕಾರ್ಯಕರ್ತರುಗಳನ್ನ ಹೊಂದಿರತಕ್ಕಂಥ ದೇಶಭಕ್ತ ಸಂಘಟನೆ ಅಂತಂದ್ರೆ RSS ಸಂಘಟನೆ. ಇವತ್ತೇನಾರ RSS ಸಂಘಟನೆ ಇಲ್ದೇನಾಗಿದ್ರೆ ನೇಪಾಳದಲ್ಲಿ, ಬಾಂಗ್ಲಾದಲ್ಲಿ, ಮತ್ತೆ ಏನು ಶ್ರೀಲಂಕಾದಲ್ಲಿ ಆದಂಥ ಒಂದು ಆಂತರಿಕ ಕಲಹಗಳಾಯ್ತಿತ್ತು. ಇವತ್ತೇನಾರ ನಮಗೆ ಸುದೃಢ ಭಾರತ ಇದೆ ಅಂತಂದ್ರೆ ರಾಷ್ಟ್ರ ದೇವೋಭವ ಅಂತೇಳಿ ಹಗಲು ಇರುಳು ದೇಶಕ್ಕೋಸ್ಕರ ಕೆಲಸ ಮಾಡೋಂಥ ಸಂಘಟನೆ ಅಂತಂದ್ರೆ ಅದು R S S. R S S ಬಗ್ಗೆ ಈ ರೀತಿ ಲಘುವಾಗಿ ಮಾತಾಡಬಾರ್ದು. ನಿಮ್ಮ ಪ್ರಚಾರದ ತೆವಲಿದ್ರೆ ನೀವು ದೇವರಾಣೆಗೂ ಹೇಳ್ತೀನಲ್ಲ, ಬೇರೆ ಯಾವ್ದಾರ ಕಾರ್ಯಕ್ರಮಗಳನ್ನ ಮಾಡಿ ಈ ರೀತಿ ಹೇಳಿಕೆ ಕೊಟ್ಟಿರ್ತಕ್ಕಂಥ ಪ್ರಿಯಾಂಕ್ ಖರ್ಗೆ ಕೂಡಲೇ ಕ್ಷಮೆ ಯಾಚಿಸಬೇಕು. ಇಡೀ ಜಗತ್ತಿನ ದೊಡ್ಡ ಸಂಘಟನೆಯಾದಂತಹ ಅಪ್ರತಿಮ ದೇಶಭಕ್ತ ಸಂಘಟನೆ ಆರ್ ಎಸ್ ಎಸ್ ಅನ್ನ ಅಪಮಾನ ಮಾಡಿರ್ತಕ್ಕಂಥದ್ದು ಈ ಕಾಂಗ್ರೆಸ್ ನಾಯಕರಿಗೆ ಶೋಭೆ ತರಂಥದ್ದಲ್ಲ. ನೆಹರು ಕಾಲದಲ್ಲಿ ಬ್ಯಾನ್ ಮಾಡಬೇಕು ಅಂತ ಪ್ರಯತ್ನ ಪಟ್ಟರು, ಆಗ್ಲಿಲ್ಲ. ಇಂದಿರಾ ಗಾಂಧಿ ಕಾಲದಲ್ಲಿ ಬ್ಯಾನ್ ಮಾಡಬೇಕು ಅಂತ ಪ್ರಯತ್ನ ಪಟ್ಟರು, ಆಗ್ಲಿಲ್ಲ. ಅವ್ರ ಕೈಲೇ ಆಗ್ಲಿಲ್ಲ. ದಯವಿಟ್ಟು ಪ್ರಿಯಾಂಕ್ ಖರ್ಗೆ ಅವ್ರು ಅರ್ಥ ಮಾಡ್ಕೋಬೇಕು.
RSS ಬಗ್ಗೆ ಹಗುರವಾಗಿ ಮಾತನಾಡಬಾರ್ದು. RSS ಬ್ಯಾನ್ ಬಗ್ಗೆ ಕಿಚ್ಚು ಜೋರಾಗೇ ಇದೆ. ಅದರಿಂದಾಗಿ ಬಿಜೆಪಿ ಕಾರ್ಯಕರ್ತರು ಕೂಡ ಸಿಡಿದೆದ್ದಿದ್ದಾರೆ. ಪೋಸ್ಟರ್ ಅಭಿಯಾನವನ್ನ ಕೂಡ ಮಾಡಿದ್ದಾರೆ. ಕಾಂಗ್ರೆಸ್ ಈ ರೀತಿಯಾಗಿ RSS ಬಗ್ಗೆ ಹಗುರವಾಗಿ ಮಾತನಾಡಬಾರ್ದು, ಇದು ಕಾಂಗ್ರೆಸ್ಗೆ ಒಂದು ಶೋಭೆ ತರಲ್ಲ ಅನ್ನುವಂಥ ಮಾತನ್ನ ಕೂಡ ಬಿ ಒಂದು ಬಿಜೆಪಿ ಮುಖಂಡ ಮಂಜುನಾಥ್ ಹೇಳಿದ್ದಾರೆ.
ಇದ್ದರೆ RSS ಸಂಘಟನೆಯನ್ನು, ದಮ್ಮಿದ್ದರೆ RSS ಸಂಘಟನೆಯನ್ನು, ದೇಶಭಕ್ತ ಸಂಘಟನೆಯ ಬಗ್ಗೆ ಅಪಪ್ರಚಾರ ಕತ್ತಿದ್ದರೆ RSS ಸಂಘಟನೆಯನ್ನು, ತಾಕತ್ತಿದ್ದರೆ RSS ಸಂಘಟನೆಯನ್ನು. I love R S S, I love R S S. ಬೋಲ ಭಾರತ್ ಮಾತಾ ಕಿ. ರಾಷ್ಟ್ರೀಯ ಸ್ವಯಂ ಸೇವಕ ಸಂಘಕ್ಕೆ I love R S S, I love R S S, I love R S S, I love R S S ಮತ್ತು I love R S S, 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 I love
ಖರ್ಗೆಗೆ, ಪ್ರಿಯಾಂಕ ಖರ್ಗೆಗೆ.
ಸಹಿತ.